ಇದು ಎಲ್ರಿಗೂ ಅನುಕೂಲ ಆಯ್ತು. ಒಳ ಮೀಸಲಾತಿ ಆದ್ಮೇಲೆ ಆಗ್ಬೇಕಾಗಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಯಾಕೆ ಅಂತ ಕೇಳಬೇಕು. ಇದನ್ನು ಕೂಡ ಯಾವ ಮುಲಾಜು ಇಲ್ಲದೆ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಲೇಬೇಕು. ಅದು ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಆದ್ರಿಂದ ಇವತ್ತು ನಾವು ಶಿಕ್ಷಣದಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕು. ನಾನು ನಮ್ಮ ವಿದ್ಯಾವಂತ ತರುಣರಲ್ಲಿ, ವಿಶೇಷವಾಗಿ ಯುವಕರಲ್ಲಿ ಮಾತನ್ನು ಹೇಳ್ತಿದ್ದೇನೆ. ಪ್ರತಿ ಜಿಲ್ಲೆಗೆ ನೀವೊಂದು ತರಬೇತಿ ಕೇಂದ್ರವನ್ನು ಆರಂಭ ಮಾಡಬೇಕು. ನಿಮಗೇನು ಬಹಳ ದೊಡ್ಡ ಖರ್ಚು ಬರೋದಿಲ್ಲ. ನಾನು ಪ್ರತಿ ಸಾರಿ ಹೇಳ್ತಿದ್ದೀನಿ ಇದನ್ನ. ನಮ್ಮ ಮಕ್ಕಳನ್ನ ಅಲ್ಲಿಗೆ ಸೇರಿಸಿ ಕ್ಲರ್ಕ್ ಪರೀಕ್ಷೆಗೆ ಅವರಿಗೆ ಎಲಿಜಿಬಿಲಿಟಿ ಇರೋದಿಲ್ಲ. ಒಂದು ಸಣ್ಣ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗೋದಕ್ಕೆ ನಮ್ಮ ಮಕ್ಕಳಿಗೆ ಶಕ್ತಿ ಸಾಲದು. ಅವ್ರ ಮನೆ ಕಷ್ಟ ಕೇಳಿದ್ರೆ ಅವನು ಈಚೆಗೆ ಬರೋದೇ ಕಷ್ಟ. ಅವನು ಕಸ ಗುಡಿಸ್ಕೊಂಡು ಪೌರ ಕಾರ್ಮಿಕ ಆಗಿದ್ರೆ ಅವ್ರ ಅಪ್ಪನ ಜೊತೆ ಕಸ ಗುಡ್ಸಕ್ ಹೋಗ್ತಾನೆ, ಅವ್ರ ಅಮ್ಮನ ಜೊತೆ ಕಸ ಗುಡ್ಸಕ್ ಹೋಗ್ತಾಳೆ. ಅದನ್ನು ಬಿಡಿಸಿ ಇವತ್ತು ಅನೇಕ ನಮ್ಮ ಆಂಜನೇಯರ ಕಾಲದಲ್ಲಿ ಈ ರೆಸಿಡೆನ್ಷಿಯಲ್ ಶಾಲೆಗಳು ನೂರಾರು ಓಪನ್ ಆಗಿದೆ ಕರ್ನಾಟಕದಲ್ಲಿ. ಮಕ್ಕಳನ್ನ ಅಲ್ಲಿಗೆ ಕಡ್ಡಾಯವಾಗಿ ಕಳಿಸಿ ಹಳ್ಳಿಗಳಲ್ಲಿರುವ ಮಕ್ಕಳನ್ನ ಶಾಲೆಗೆ ದಾಖಲು ಮಾಡುವ ಆಂದೋಲನವನ್ನ ನಮ್ಮ ಯುವ ಜನರು, ವಿಶೇಷವಾಗಿ ಮಾದಿಗರು ಮಾಡಬೇಕು. ಬೇರೆಯವರಿಗೆ ಇದರ ಅಗತ್ಯ ಇಲ್ಲ. ನಾನು ಜಾತಿ ನಿಂದನೆ ಮಾಡ್ತಾ ಇಲ್ಲ, ಬೋವಿಗಳಿಗೆ ಇದರ ಅಗತ್ಯ ಇಲ್ಲ, ಲಮಾಣಿಗಳಿಗೆ ಬೇಕಾದ್ರೂ ಮಾಡ್ತಾರೆ, ಉಳಿದವರು ಮಾಡ್ಲಿ ಬಿಡ್ಲಿ. ನಮ್ಮ ಮಕ್ಕಳೆಲ್ಲ ಇಂಥ ಶಾಲೆಗಳಿಗೆ ಸೇರಿಸಿ ಅವರಿಗೆ ಅತ್ಯುತ್ತಮ ಶಿಕ್ಷಣ ಕೊಡಿಸುವ ಕೆಲಸವನ್ನು ಮಾಡಬೇಕು. ಇದು ನಮ್ಮ ಜವಾಬ್ದಾರಿ ಆಗಬೇಕು. ಇದೊಂದು ಆಂದೋಲನವಾಗಿ ಕರ್ನಾಟಕದಲ್ಲಿ ನಾವು ಆರಂಭ ಮಾಡಬೇಕು. ಇದು ನಿಜವಾದ ಸವಾಲುಗಳನ್ನು ನಾವು ಸ್ವೀಕಾರ ಮಾಡಬೇಕು. ಮಾದಿಗರು ಇಂಥ ಸವಾಲುಗಳನ್ನು ಸ್ವೀಕಾರ ಮಾಡದೆ ಹೋದ್ರೆ ಬರೀ ಜೈ ಮಾದಿಗ ಜೈ ಜೈ ಮಾದಿಗದಿಂದ ಯಾರು ಹೊಟ್ಟೆ ತುಂಬೋದಿಲ್ಲ. ಸರ್ಕಾರ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಿಬಿಟ್ಟಿದೆ. ಅವರಿಗೆ ಪೂರ್ಣ ಮಾದಿಗರೆಲ್ಲ ಉದ್ಧಾರ ಆದ್ರು ಅಂತ ಯಾರಾದ್ರೂ ಹೇಳಿದ್ರೆ ಬೋಗಸ್ ಅದು. ಖಂಡಿತ ಅದು ಸತ್ಯದ ಮಾತಲ್ಲ. ನಿಜ, ನಮ್ಮ ಹಳ್ಳಿಯ ಬಡವರ ಪ್ರತಿಭಾವಂತ ವಿದ್ಯಾರ್ಥಿಗೆ ಒಂದು ಕೆಲಸ ಸಿಗ್ತದೆ, ಅವನೊಬ್ಬ ತಹಶೀಲ್ದಾರ್ ಆಗ್ತಾನೆ, ಅವನೊಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗ್ತಾನೆ. ಆದ್ರೆ ಇವತ್ತು ಸರ್ಕಾರಿ ಉದ್ಯೋಗಗಳೇ ಬಿದ್ದು ಹೋಗಿವೆ. ಸರ್ಕಾರಿ ಉದ್ಯೋಗಗಳು ಒಂದೂವರೆ ಲಕ್ಷ ಇರಬೇಕಾಗಿದ್ದಂತ ಎಸ್ ಸಿ ಎಸ್ ಟಿಗಳು ಒಂದು ಲಕ್ಷ ಇಲ್ಲಿ ಐವತ್ತು ಸಾವಿರ ಜನ ಇದ್ದಾರೆ ಇವತ್ತು. ಎಲ್ಲಿ ಉದ್ಯೋಗ ಸಿಗುತ್ತೆ ನಿಮಗೆ? ಖಾಸಗಿಯಲ್ಲಿ ಅವರಿಗೆ ಉದ್ಯೋಗ ಸಿಗುವ ಸಾಮರ್ಥ್ಯವನ್ನು ನಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕು, ತಯಾರಿ ಮಾಡಬೇಕು. ಇದು ಇವತ್ತಿನ ಅಗತ್ಯ. I T B T ಕ್ಷೇತ್ರದಲ್ಲಿ ನಮ್ಮ ಮಕ್ಕಳು.